ನಮಸ್ಕಾರ. ಇವತ್ತು ನಾವು ಒಂದು ಅದ್ಭುತ ಶಕ್ತಿಯ ಬಗ್ಗೆ ಮಾತಾಡೋಣ. ಈ ಶಕ್ತಿ ಬ್ರಹ್ಮಾಂಡವನ್ನೇ ಅಲುಗಾಡಿಸುವ ದೊಡ್ಡ ದೊಡ್ಡ ಯುದ್ಧಗಳಲ್ಲೂ ಇದೆ, ಹಾಗೆ ನಮ್ಮ ಮನಸ್ಸಿನ ಅತಿ ಸಣ್ಣ ಸೂಕ್ಷ್ಮ ಮೂಲೆಗಳಲ್ಲೂ ಆಟ ಆಡುತ್ತೆ. ಬನ್ನಿ, ಶಕ್ತಿಯ ಈ ರಹಸ್ಯಮಯ ಲೀಲೆಯನ್ನ ಒಟ್ಟಿಗೆ ಅರ್ಥ ಮಾಡ್ಕೊಳ್ಳೋಣ. ಸರಿ, ಹಾಗಾದ್ರೆ ಮೊದಲು ಶಕ್ತಿ ಅಂದ್ರೆ ಏನು ಅಂತ ಶುರು ಮಾಡೋಣಲ್ವಾ? ಸಿಂಪಲ್ ಆಗಿ ಹೇಳೋದಾದ್ರೆ ಇದು ಇಡೀ ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡಿ ನಡೆಸ್ಕೊಂಡು ಹೋಗ್ತಿರೋ ಮೂಲ ಚೈತನ್ಯ. ನಮ್ಮ ಇವತ್ತಿನ ಎರಡು ಕಥೆಗಳು ಇದೇ ಶಕ್ತಿಯ ಎರಡು ಬೇರೆ ಬೇರೆ ಮುಖಗಳನ್ನ ನಮಗೆ ತೋರಿಸುತ್ತೆ. ಒಂದು ಕ್ಷಣ ಕಲ್ಪನೆ ಮಾಡ್ಕೊಳ್ಳಿ, ಆಗಿನ್ನೂ ಕಾಲ ಅನ್ನೋದೇ ಶುರುವಾಗಿಲ್ಲ. ಎಲ್ಲೆಲ್ಲೋ ನೋಡಿದ್ರೂ ಬರೀ ಅಂತ್ಯನೇ ಇಲ್ಲದ ಒಂದು ಬ್ರಹ್ಮಾಂಡ ಸಾಗರ. ಅಂತಹ ಒಂದು ಮಹಾ ನಿಶ್ಶಬ್ದತೆಯಲ್ಲಿ ಒಂದು ಭಯಾನಕ ಬಿಕ್ಕಟ್ಟು ಹುಟ್ಕೊಳ್ತಾ ಇತ್ತು. ಆ ಅಂತ್ಯವೇ ಇಲ್ಲದ ಜಲರಾಶಿಯ ಮಧ್ಯೆ ವಿಷ್ಣು ತನ್ನ ಸರ್ಪಶಯ್ಯೆಯಿಂದ ನಿಧಾನವಾಗಿ ಕಣ್ಣು ತೆರೆಯುತ್ತಾನೆ. ನೋಡಿದ್ರೆ ಎದುರಿಗೆ ಸೃಷ್ಟಿಕರ್ತ ಬ್ರಹ್ಮ. ಭಯದಿಂದ ಗಡಗಡ ಅಂತ ನಡುಗುತ್ತಿದ್ದ, ಸಹಾಯಕ್ಕಾಗಿ ಬೇಡಿಕೊಳ್ಳುತ್ತಿದ್ದ. ಅಷ್ಟಕ್ಕೂ ಆ ಬಿಕ್ಕಟ್ಟಿಗೆ ಕಾರಣ ಯಾರು? ಅದು ಇಬ್ಬರು ಭಯಾನಕ ರಾಕ್ಷಸರು, ಮಧು ಮತ್ತು ಕೈಟಭ. ಹೇಳ್ಬೇಕು ಅಂದ್ರೆ ವಿಷ್ಣುವಿನ ಕಿವಿಯ ಮೇಣದಿಂದ ಹುಟ್ಟಿದವರಿವರು. ನೀರಲ್ಲೂ ಮುಳುಗದಷ್ಟು ಶಕ್ತಿಶಾಲಿಗಳು ಮತ್ತು ಬ್ರಹ್ಮನನ್ನೇ ಕೊಲ್ತೀನಿ ಅನ್ನುವಷ್ಟು ಅಹಂಕಾರಿಗಳು. ಆಮೇಲೆ ಏನಾಯ್ತು ಗೊತ್ತಾ? ಶುರುವಾಗಿದ್ದು ಒಂದಲ್ಲ, ಎರಡಲ್ಲ, ಬರೋಬ್ಬರಿ ಐದು ಸಾವಿರ ವರ್ಷಗಳ ಕಾಲ ನಡೆದ ಒಂದು ಮಹಾಯುದ್ಧ. ವಿಷ್ಣು ಮತ್ತು ಆ ಇಬ್ಬರು ರಾಕ್ಷಸರ ನಡುವೆ ಒಂದು ಅಂತ್ಯವೇ ಇಲ್ಲದ ಹೋರಾಟ. ಆದ್ರೆ ಇದೊಂದು ವಿಚಿತ್ರ ಯುದ್ಧವಾಗಿತ್ತು ನೋಡಿ. ವಿಷ್ಣು ನಿಧಾನವಾಗಿ ಸೋತು ಸುಣ್ಣ ಆಗ್ತಾ ಇದ್ದ. ಆದ್ರೆ ರಾಕ್ಷಸರು ಮಾತ್ರ ಯುದ್ಧ ಶುರುವಾದಾಗ ಹೇಗಿದ್ರೋ ಹಾಗೇನೇ ಫ್ರೆಶ್ ಆಗಿ ಶಕ್ತಿಯುತವಾಗಿದ್ರು. ಹಾಗಾದ್ರೆ ಅವರನ್ನ ಅಷ್ಟು ಅಜೇಯರನ್ನಾಗಿ ಮಾಡಿದ್ದ ಆ ಶಕ್ತಿ ಯಾವುದು? ವಿಷ್ಣುವಿಗೆ ಆಶ್ಚರ್ಯ. ಐದು ಸಾವಿರ ವರ್ಷ ಆಯಿತು, ಇವರಿನ್ನೂ ಸುಸ್ತಾಗಿಲ್ಲ, ನನ್ನ ಪರಾಕ್ರಮವೆಲ್ಲ ಎಲ್ಲಿ ಹೋಯಿತು ಅಂತ ಯೋಚಿಸೋಕೆ ಶುರು ಮಾಡ್ದ. ಬರೀ ತೋಳ್ ಬಲದಿಂದ ಈ ಯುದ್ಧ ಗೆಲ್ಲೋದು ಅಸಾಧ್ಯ ಅಂತ ಅವನಿಗೆ ಗೊತ್ತಾಗಿತ್ತು. ಮತ್ತು ರಹಸ್ಯ ಇದೇ ಆಗಿತ್ತು, ಇಚ್ಛಾಮೃತ್ಯು ಅನ್ನೋ ವರ. ಅಂದ್ರೆ ಅವರು ತಾವಾಗೇ ಸಾಯೋಕೆ ಇಷ್ಟಪಟ್ರೆ ಮಾತ್ರ ಸಾವು. ಅಹ್ಬಾ! ಈ ವರವನ್ನ ಅವರಿಗೆ ಕೊಟ್ಟಿದ್ದು ಬೇರೆ ಯಾರೂ ಅಲ್ಲ, ಸ್ವತಃ ಆ ಪರಮಶಕ್ತಿ. ತೋಳ್ಬಲದಿಂದ ಕೆಲ್ಸ ಆಗಲ್ಲ ಅಂತ ಗೊತ್ತಾದಾಗ ವಿಷ್ಣು ಆ ಶಕ್ತಿಯ ಮೂಲದ ಹತ್ರನೇ ಸಹಾಯ ಕೇಳ್ದ. ನೋಡಿ, ಈಗ ಈ ಯುದ್ಧ ಕೇವಲ ಬಲದ್ದಾಗಿ ಉಳಿದಿರಲಿಲ್ಲ, ಇದು ಬುದ್ಧಿ ಮತ್ತು ಮಾಯೆಯ ಆಟವಾಗಿ ಬದಲಾಯಿತು. ವಿಷ್ಣು ಯುದ್ಧವನ್ನ ನಿಲ್ಲಿಸಿ ಸಂಪೂರ್ಣವಾಗಿ ಆ ಮೂಲಶಕ್ತಿಯಾದ ಆದಿಶಕ್ತಿಗೆ ಶರಣಾದ. ಅದು ಒಬ್ಬ ಯೋಧನ ಸಂಪೂರ್ಣ ಸಮರ್ಪಣೆ. ಅವನು ಮಹಾಕಾಳಿಯನ್ನ ಮನಸ್ಸಿನಲ್ಲಿ ನೆಂದು ಪ್ರಾರ್ಥಿಸಿದ. ತಕ್ಷಣ ದೇವಿ ಪ್ರತ್ಯಕ್ಷಳಾಗಿ ಅಭಯ ನೀಡಿದಳು. ನಾನು ಅವರನ್ನ ನನ್ನ ಮಾಯಾಜಾಲದಲ್ಲಿ ಸಿಲುಕಿಸುತ್ತೇನೆ, ಆಮೇಲೆ ನೀನು ಆ ಇಬ್ಬರನ್ನು ಸಂಹಾರ ಮಾಡು. ಮತ್ತು ಇಲ್ಲಿ ನೋಡಿ, ಶಕ್ತಿಯ ಇನ್ನೊಂದು ರೂಪ ಕಾಣಿಸುತ್ತೆ. ಈ ಸಲ ಅದು ವಿನಾಶಕಾರಿಯಾಗಿರ್ಲಿಲ್ಲ, ಬದಲಿಗೆ ಮೋಹಕವಾಗಿತ್ತು.
ದೇವಿ ತನ್ನ ಮಾಯೆಯಿಂದ ರಾಕ್ಷಸರ ಮೇಲೆ ಪ್ರೀತಿಯ ಬಾಣಗಳನ್ನೇ ಹೂಡಿದ್ಲು. ಅವರು ಯುದ್ಧವನ್ನೇ ಮರೆತು ಆಕೆಯ ಸೌಂದರ್ಯಕ್ಕೆ ಮರುಳಾದರು. ರಾಕ್ಷಸರು ದಾರಿ ತಪ್ಪಿದ್ದನ್ನ ಕಂಡ ವಿಷ್ಣು ಸಮಯ ವ್ಯರ್ಥ ಮಾಡದೆ ಅವರ ಅಹಂಕಾರವನ್ನೇ ತನ್ನ ಅಸ್ತ್ರವಾಗಿ ಬಳಸ್ಕೊಳ್ಳಕ ನಿರ್ಧರಿಸ್ದ. ವಿಷ್ಣು ಒಂದು ಉಪಾಯ ಮಾಡಿದ. ಅವರತ್ರ ಹೋಗಿ ಹೇಳ್ದ, ನಿಮ್ಮ ಪರಾಕ್ರಮಕ್ಕೆ ನಾನು ನಿಜವಾಗ್ಲೂ ಮೆಚ್ಚಿದೆ. ಕೇಳಿ, ನನ್ನಿಂದ ಏನಾದ್ರೂ ವರವನ್ನ ಕೇಳಿ. ಮಾಯೆ ಮತ್ತು ಅಹಂಕಾರದಿಂದ ಕುರುಡಾಗಿದ್ದ ರಾಕ್ಷಸರು, ಹೇ, ನಾವು ಕೊಡುವರು, ಕೇಳುವರಲ್ಲ, ನೀನೇ ನಮ್ಮಿಂದ ವರ ಕೇಳು ಅಂದ್ರು. ಅಷ್ಟೇ, ಅವರು ವಿಷ್ಣು ಹಾಕಿದ ಬಲೆಗೆ ಸರಿಯಾಗಿಯೇ ಬಿದ್ರು. ಆಗ ವಿಷ್ಣು ತನ್ನ ಅಂತಿಮ ಅಸ್ತ್ರವನ್ನ ಪ್ರಯೋಗಿಸಿದ. ನೀವು ನಿಜವಾಗ್ಲೂ ಸಂತುಷ್ಟರಾಗಿದ್ರೆ ನನಗೊಂದು ವರ ಕೊಡಿ, ನಿಮ್ಮಿಬ್ಬರನ್ನೂ ನಾನು ಸಂಹಾರ ಮಾಡಬೇಕು. ತಾವು ಸಿಕ್ಕಿಬಿದ್ದಿದ್ದೇವೆ ಅಂತ ರಾಕ್ಷಸರಿಗೆ ಗೊತ್ತಾಯ್ತು. ಆದ್ರೆ ಅವರೂ ಒಂದು ಷರತ್ತಾಕಿದ್ರು. ಸರಿ, ಆದ್ರೆ ನಮ್ಮನ್ನ ನೀರೇ ಇಲ್ಲದ ಜಾಗದಲ್ಲಿ ಕೊಲ್ಲು. ಈ ಅಂತ್ಯವಿಲ್ಲದ ಸಾಗರದಲ್ಲಿ ಅಂತಹ ಜಾಗ ಎಲ್ಲಿದೆ ಅನ್ನೋದು ಅವರ ಅಹಂಕಾರದ ನಂಬಿಕೆಯಾಗಿತ್ತು. ಆದರೆ ವಿಷ್ಣುವಿನ ಬುದ್ಧಿವಂತಿಕೆಯ ಮುಂದೆ ಅವರ ಉಪಾಯ ನಡೆಯಲಿಲ್ಲ. ಅವನು ತನ್ನ ತೊಡೆಗಳನ್ನೇ ಎಷ್ಟು ದೊಡ್ಡದಾಗಿ ಹಿಗ್ಗಿಸಿದ ಅಂದ್ರೆ ಅವು ನೀರಿನ ಮೇಲೆ ಒಂದು ವಿಶಾಲವಾದ ಭೂಮಿಯ ತರ ಕಾಣಿಸಿದುವು. ಆಶ್ಚರ್ಯದಿಂದ ರಾಕ್ಷಸರು ಅದರ ಮೇಲೆ ತಲೆ ಇಟ್ಟ ತಕ್ಷಣ ವಿಷ್ಣು ಸುದರ್ಶನ ಚಕ್ರದಿಂದ ಅವರ ಕಥೆಯನ್ನ ಮುಗಿಸಿದ. ಹೀಗೆ ಆ ಬ್ರಹ್ಮಾಂಡದ ಯುದ್ಧದಿಂದ ನಮ್ಮ ಭೂಮಿ ಹುಟ್ಟಿತು ಅಂತ ಪುರಾಣ ಹೇಳುತ್ತೆ. ಮಧು ಮತ್ತು ಕೈಟಭರ ಮೇಧಸ್ಸು ಅಂದ್ರೆ ಕೊಬ್ಬು ಹರಡ್ಕೊಂಡು ಈ ಧರೆ ನಿರ್ಮಾಣವಾಯ್ತಂತೆ. ಅದಕ್ಕೆ ಭೂಮಿಗೆ ಮೇದಿನಿ ಅಂತಾನೂ ಇನ್ನೊಂದು ಹೆಸರು ಬಂತು. ಇದು ಶಕ್ತಿಯ ಬಾಹ್ಯ ರೂಪದ ಕಥೆ. ಆದರೆ ಶಕ್ತಿಯ ಆಟ ಕೇವಲ ಬ್ರಹ್ಮಾಂಡಕ್ಕೆ ಸೀಮಿತವಲ್ಲ, ಅದು ನಮ್ಮ ಮನಸ್ಸಿನ ಒಳಗೂ ನಡೀತಾ ಇರುತ್ತೆ. ಬನ್ನಿ, ಈಗ ಅಂತಹದ್ದೇ ಒಬ್ಬ ಮಹಾನ್ ಋಷಿಯ ಆಂತರಿಕ ಹೋರಾಟದ ಕಥೆಯನ್ನ ನೋಡೋಣ. ಬಹಳ ಯುಗಗಳ ನಂತರ ವ್ಯಾಸರೆಂಬ ಮಹರ್ಷಿಗಳು ಪಂಚಭೂತಗಳಷ್ಟೇ ಶಕ್ತಿಶಾಲಿಯಾದ ಮಗ ಬೇಕು ಅಂತ ನೂರು ವರ್ಷಗಳ ಕಾಲ ಕಠೋರವಾದ ತಪಸ್ಸು ಮಾಡಿದರು. ಇದು ಕೂಡ ಶಕ್ತಿಯನ್ನ ಪಡೆಯೋ ಇನ್ನೊಂದು ಮಾರ್ಗ ಅಲ್ವಾ? ಅವರ ತಪಸ್ಸು ಫಲಿಸಿತು. ಶಿವನೇ ಪ್ರತ್ಯಕ್ಷನಾಗಿ ವರಕೊಟ್ಟನು. ನಿನಗೆ ಪಂಚಭೂತಗಳಷ್ಟೇ ತೇಜಸ್ವಿ ಮತ್ತು ಶಕ್ತಿಶಾಲಿಯಾದ ಮಗ ಹುಟ್ಟುತ್ತಾನೆ. ಆದರೆ ವರ ಸಿಕ್ಕಿದ ಮೇಲೆಯೇ ವ್ಯಾಸರು ಒಂದು ಹೊಸ ಗೊಂದಲಕ್ಕೆ ಸಿಲುಕಿದ್ರು. ಅವರು ಕಷ್ಟಪಟ್ಟು ತಪಸ್ಸಿನಿಂದ ಗಳಿಸಿದ ಶಕ್ತಿಯೇ ಈಗ ಅವರಿಗೆ ಒಂದು ದೊಡ್ಡ ಸವಾಲಾಗಿ ಪರಿಣಮಿಸಿತ್ತು. ವ್ಯಾಸರ ಮನಸ್ಸಿನಲ್ಲಿ ಒಂದು ಸಂಘರ್ಷ ಶುರುವಾಗಿತ್ತು. ಒಂದೆಡೆ ಮಗ ಬೇಕು, ಅದಕ್ಕೆ ಮದುವೆ ಆಗ್ಲೇಬೇಕು. ಇನ್ನೊಂದೆಡೆ ಮದುವೆ ಒಂದು ಬಂಧನ ಅನ್ನೋ ಭಯ. ಮದುವೆ ಅಂದ್ರೆ ಎರಡು ಕಾಲಿಗೂ ಕಟ್ಟಿದ ಸಂಕೋಲೆ ಇದ್ದ ಹಾಗೆ ಅಂತವ್ರು ಯೋಚನೆ ಮಾಡ್ತಿದ್ರು. ಸರಿಯಾಗಿ ಅದೇ ಸಮಯಕ್ಕೆ ಅವರ ಎದುರು ಅಪ್ಸರೆ ಘೃತಾಚಿ ಪ್ರತ್ಯಕ್ಷಳಾದರು, ಅವರ ಸಂಯಮವನ್ನೇ ಪರೀಕ್ಷೆ ಮಾಡೋ ಥರ. ಹಾಗಾದ್ರೆ ಶಕ್ತಿಯ ನಿಜವಾದ ಸ್ವರೂಪ ಯಾವುದು? ವಿಷ್ಣು ಹೊರಗಿನ ಶತ್ರುಗಳನ್ನ ಗೆದ್ದಾಗೆ ವಿಜಯ ಸಾಧಿಸೋದಾ? ಅಥವಾ ವ್ಯಾಸರು ತಮ್ಮ ಒಳಗಿನ ಆಸೆಗಳನ್ನ ನಿಯಂತ್ರಿಸೋಕೆ ಪ್ರಯತ್ನಿಸಿದ ಹಾಗೆ ಸಂಯಮ ಪಾಲಿಸೋದಾ? ಬಹುಶಃ ಶಕ್ತಿಯ ನಿಜವಾದ ಆಟ ಅಂದ್ರೆ ಈ ಎರಡರ ನಡುವೆ ಒಂದು ಸಮತೋಲನವನ್ನ ಕಂಡುಕೊಳ್ಳೋದ್ರಲ್ಲಿದೇನೋ? ಯೋಚಿಸ್ಬೇಕಾದ ವಿಷಯ ಅಲ್ವಾ?